ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳೋಕೆ ಹೊರಟಿರುವ ಕತೆ ರಾಮಾಯಣದಲ್ಲಿ ಬರುವ ಜಟಾಯುವಿನ ಅಣ್ಣ ಸಂಪತಿಯ ಕತೆ. ರಾವಣನು ಸೀತಾಮಾತೆಯನ್ನು ಅಪಹರಿಸಿಕೊಂಡು ತನ್ನ ಪುಷ್ಪಕ ವಿಮಾನದಲ್ಲಿ ಹೊತ್ತೊಯ್ಯುತ್ತಿರುವಾಗ ಸೀತಾಮಾತೆಯನ್ನು ರಕ್ಷಿಸುವ ಸಲುವಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಜಟಾಯುವಿನ ಬಗ್ಗೆ ನಮಗೆಲ್ಲರಿಗೂ ತಿಳಿದಿದೆ. ಆದರೆ ಜಟಾಯುವಿನ ಅಣ್ಣ ಸಂಪತಿಯ ಬಗ್ಗೆ ಅಷ್ಟಾಗಿ ಯಾರಿಗೂ ತಿಳಿದಿಲ್ಲ. ಬನ್ನಿ, ಸಂಪತಿಯ ಬಗ್ಗೆ ನಾವೀಗ ತಿಳಿಯೋಣ. ಋಷಿ ಕಶ್ಯಪ ಮತ್ತು ಆತನ ಪತ್ನಿ ವಿನುತೆಗೆ ಇಬ್ಬರು ಪುತ್ರರು. ಅವರೇ ಅರುಣ ಮತ್ತು ಗರುಡ. ಅರುಣನು ಸೂರ್ಯನ ರಥಸಾರಥಿಯಾಗಿದ್ದನು. ಅವನಿಗೆ ಇಬ್ಬರು ಪುತ್ರರು. ಅವರೇ ಜಟಾಯು ಮತ್ತು ಸಂಪತಿ. ಬಾಲ್ಯದಲ್ಲಿ ಈ ಇಬ್ಬರೂ ಸಹೋದರರು ಆಟವಾಡುತ್ತಾ ಯಾರು ಅತೀ ಎತ್ತರಕ್ಕೆ ಹಾರಬಲ್ಲರು ಎಂಬ ಸ್ಪರ್ಧೆಯನ್ನು ನಡೆಸುತ್ತಿದ್ದರು. ಹೀಗೆ ಒಂದು ದಿನ ಸ್ಪರ್ಧೆಯನ್ನು ನಡೆಸುತ್ತಿರುವಾಗ ಜಟಾಯು ಬಹಳ ಎತ್ತರಕ್ಕೆ ಹಾರುತ್ತಿದ್ದ. ಆಗ ಅವನಿಗೆ ಸೂರ್ಯನ ತೀವ್ರ ತಾಪದಿಂದಾಗಿ ಸುಡುವಂತಾಯಿತು. ಇದನ್ನು ಕಂಡ ಸಂಪತಿಯು ತನ್ನ ಸಹೋದರನನ್ನು ರಕ್ಷಿಸಲು ತನ್ನ ವಿಶಾಲ ರೆಕ್ಕೆಗಳನ್ನು ಹರಡಿದನು ಮತ್ತು ಸೂರ್ಯನ ಕಿರಣಗಳಿಂದ ಜಟಾಯುವನ್ನು ರಕ್ಷಿಸಿದನು. ಆದರೆ ಸಂಪತಿಯ ರೆಕ್ಕೆಗಳು ಸೂರ್ಯನ ತಾಪದಿಂದಾಗಿ ಸುಟ್ಟು ಹೋದವು. ತನ್ನ ರೆಕ್ಕೆಗಳನ್ನು ಕಳೆದುಕೊಂಡ ಸಂಪತಿಯು ಮೇಲಿನಿಂದ ಭೂಮಿಗೆ ಬಿದ್ದನು. ಸಮುದ್ರ ತೀರದಲ್ಲಿ ಬಿದ್ದಿದ್ದ ಸಂಪತಿಯನ್ನು ಕಂಡ ಋಷಿ ಚಂದ್ರಮ ಅವನ ಮೇಲೆ ಕರುಣೆ ತೋರಿ ಅಹಂಕಾರದ ವ್ಯರ್ಥತೆ ಬಗ್ಗೆ ಬೋಧಿಸಿದನು. ಅವರು ಸಂಪತಿಗೆ ತ್ರೇತಾಯುಗದಲ್ಲಿ ಶ್ರೀ ವಿಷ್ಣುವು ರಾಮಾವತಾರ ತಾಳುವನು. ಅವನ ಪತ್ನಿ ಸೀತೆಯನ್ನು ರಾಕ್ಷಸರ ರಾಜ ರಾವಣ ಅಪಹರಿಸುವನು. ಆಗ ರಾಮನು ತನ್ನ ಸಂದೇಶವಾಹಕರನ್ನು ಹುಡುಕಾಟಕ್ಕೆ ಕಳುಹಿಸುವನು. ಆಗ ನೀನು ಅವರನ್ನು ಭೇಟಿಯಾಗುವೆ. ನಂತರ ನಿನ್ನ ರೆಕ್ಕೆಗಳು ಪುನಃ ಬೆಳೆಯುತ್ತವೆ ಎಂದು ತಿಳಿಸಿದರು. ಒಮ್ಮೆ ಸುಗ್ರೀವನು ಜಾಂಬವಂತ ಮತ್ತು ಹನುಮಂತನ ನೇತೃತ್ವದಲ್ಲಿ ಸೀತಾಮಾತೆಯ ಹುಡುಕಾಟಕ್ಕೆ ಕಳುಹಿಸಿದನು. ಹುಡುಕಾಟದ ವೇಳೆ ಅವರು ಸಂಪತಿಯ ಆಶ್ರಮಕ್ಕೆ ಬಂದರು. ಸಂಪತಿಯು ದೊಡ್ಡ ವಾನರಗಳ ಗುಂಪನ್ನು ಕಂಡು ಆಶ್ಚರ್ಯಗೊಂಡನು ಮತ್ತು ಅವು ದೇವರಿಂದ ಆಹಾರವೆಂದು ಭಾವಿಸಿದನು. ಆ ಗುಂಪಿನಲ್ಲಿ ಅಂಗದನು ಜಟಾಯುವಿನ ಬಗ್ಗೆ ಮಾತನಾಡುತ್ತಾ, ಶ್ರೀರಾಮನ ಕಾರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಜಟಾಯುವೇ ಧನ್ಯ ಎಂದನು. ಇದನ್ನು ಕೇಳಿಸಿಕೊಂಡ ಸಂಪತಿಯು ತನ್ನ ಸಹೋದರನ ವಿಷಯ ತಿಳಿದುಕೊಳ್ಳಲು ಅಂಗದನ ಬಳಿ ಜಟಾಯುವಿನ ಬಗ್ಗೆ ಕೇಳಿದನು. ಜಟಾಯು ಹೇಗೆ ಸೀತಾಮಾತೆಯನ್ನು ರಕ್ಷಿಸಲು ಯತ್ನಿಸಿ ರಾವಣನಿಂದ ಕೊಲ್ಲಲ್ಪಟ್ಟನು ಎಂಬ ವಿಚಾರ ತಿಳಿದು ಸಂಪತಿಯು ತನ್ನ ಸಹೋದರನ ಆತ್ಮಶಾಂತಿಗಾಗಿ ಸಮುದ್ರ ತೀರದಲ್ಲಿ ತಿಲಾಂಜಲಿಯನ್ನು ನೀಡಿದನು.
ನಂತರ ಸಂಪತಿಯು ವಾನರರಿಗೆ ಸೀತಾಮಾತೆಯನ್ನು ಅಪಹರಿಸುವಾಗ ನಾನೂ ಸಹ ಕಂಡಿದ್ದಾಗಿ ತಿಳಿಸಿ ರಾವಣನು ಲಂಕೆಯಲ್ಲಿರುವ ಬಗ್ಗೆ, ಸೀತಾಮಾತೆಯು ಅಶೋಕವನದಲ್ಲಿ ಇರುವ ಬಗ್ಗೆ ತಿಳಿಸಿದನು. ವಾನರರಿಗೆ ಅಲ್ಲಿಗೆ ತಲುಪುವ ಮಾರ್ಗದ ಕೆಲವು ಸೂಚನೆಗಳನ್ನು ನೀಡಿದನು. ನಂತರ ಸಂಪತಿಯ ರೆಕ್ಕೆಗಳು ಪುನಃ ಬೆಳೆದವು. ನಾನು ವೃದ್ಧನಾಗಿರುವುದರಿಂದ ಲಂಕೆಗೆ ಹಾರಲು ಕಷ್ಟವಾಗುವುದು, ಇದು ಹನುಮಂತನಿಂದ ಈ ಕಾರ್ಯ ಸಾಧ್ಯ ಎಂದು ಸೂಚನೆಯನ್ನು ನೀಡಿದನು. ಈ ರೀತಿ ಸಂಪತಿಯು ತನ್ನ ತ್ಯಾಗದಿಂದ ರೆಕ್ಕೆಗಳನ್ನು ಕಳೆದುಕೊಂಡರೂ ರಾಮನ ಸೇವೆಯಿಂದ ತನ್ನ ರೆಕ್ಕೆಯನ್ನು ಪುನಃ ಗಳಿಸಿದನು. ಇದೇ ಜಟಾಯುವಿನ ಅಣ್ಣ ಸಂಪತಿಯ ಕತೆ. ನಮಸ್ಕಾರಗಳು.